ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದೇರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಬೇಡ್ರಪ್ಪ. ನಮ್ಮ ಸಿ ಎಂ siddaramaiah ನವ್ರಿಗೆ ಪಾಪ ಎಲ್ಲರೂ ಶಾಪ ಹಾಕ್ಲಿಕ್ಕೆ ನಿಂತು ಬಿಟ್ಟಾರ ನೋಡ್ರಿ. ಒಂದು ಕಡೆ ಹಿಂದೂ ಕಾರ್ಯಕರ್ತರ ಶಾಪ, ಇನ್ನೊಂದು ಕಡೆ ರೈತರ ಶಾಪ, ಮತ್ತೊಂದು ಕಡೆ ಎರಡು ಸಾವಿರ ರೂಪಾಯಿ ಸಿಗ್ಲಾರ್ದಕ್ಕೆ ಹೆಣ್ಮಕ್ಳನ್ನೂ ಶಾಪ. ಶಾಪದಾಗೆ ಸರ್ಕಾರ ಮುಳುಗ್ ಹೋಗುವಂಗೆ ಕಾಣಿಸ್ಲಿಕತ್ತ ನೋಡ್ರಿ. ಇದ್ರ ನಡುವ ಅವ ಯಾರೋ ಭೂಪ siddaramaiah ನವರಿಗೆ ಮೀಸಿ ತಿರುವಿ ಸವಾಲ್ ಹಾಕ್ಲಿಕತ್ತಾನ.
siddaramaiah ಸಾಹೇಬ್ರೆ, ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಸರಿಯಾದ ಬುದ್ಧಿ ಕಲಿಸ್ತಾ ಹೋದ್ರೆ ಈ ಮೀಸೆ ಹೊತ್ತು ಗಂಡಸರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗಂಡಸರು ನಿಮಗೆ ಬುದ್ಧಿ ಕಲಿಸ್ತಾರ್ರೀ, ಬುದ್ಧಿ ಕಲಿಸ್ತಾರೆ. Thank you sir.
ಅಲ್ಲಲ್ಲಲ್ಲೇ, ಯಾರಪ್ಪ ಇವ? ಏನು ದರ್ಪ, ಏನು ದೌಲತ್? ಅಲ್ಲ, ಸಿ ಎಂ ಸಾಹೇಬ್ರಿಗೆ ಹಿಂಗ ಆವಾಜ್ ಹಾಕ್ತಾನಲ್ಲ, ಯಾಕಪ್ಪ ಏನಾಯ್ತು ಅಂತ ನೋಡಿದ್ರ ಅನ್ಯಾಯ ಅನ್ಯಾಯ. siddaramaiah ಅವ್ರ ಕಡೆಯಿಂದ ಭಾರಿ ದೊಡ್ಡ ಅನ್ಯಾಯ ಆಗ್ಯದಂತ.
ಅದಕ್ಕೆ ನಾನು ನೋಡಿ ಐದೂವರೆ ಸಾವಿರ ರೂಪಾಯಿ ನನ್ನ ಪ್ಯಾಕೆಟ್ ಹೋಯ್ತು. ನಾ ಬೆಂಗಳೂರ್ದ ಬರ್ತಾ ಒಂದು ಪ್ಯಾಕೆಟೇ ಕದ್ಬಿಟ್ರು ನಂದ. siddaramaiah ಸಾಹೇಬ್ರೆ, ನೀವು ಕೊಡ್ತೀರಾ? ಹೆಣ್ಮಕ್ಳು ಹೆಣ್ಮಕ್ಳು ಅಂತೀರಲ್ಲ, ಗಂಡು ಮಕ್ಳು ಮೀಸೆ ಓದ್ತಾರೆ, ನಾವೆಲ್ಲ ಎಲ್ಗೋಗ್ಲಿ ಎಲ್ಗೋಗ್ಲ್ರಿ? ಏನು ಮಾಡ್ಲಿ ನಾವು? ಗಂಡು ಮಕ್ಳಿಗೆ ಬೆಲೆ ಇಲ್ವಾ? ನಾವು ಓಟ್ ಹಾಕಿಲ್ವಾ ನಿಮಗೆ? ಕೊಡ್ರಿ, ನಮಗೆ ಫ್ರೀ ಬಿಡಬೇಡಿ. ಹೆಣ್ಮಕ್ಳಿಗೆ ಫ್ರೀ ಬಿಡ್ತೀರಾ ಅಂತ ನಮಗೆ ಮನಸ್ಸಿನ ನೋವಿಲ್ಲ. ಏನ್ರಿ ನೀವು ಮಾಡಿದ್ದು? ನಾವು ಓಟ್ ಹಾಕಿಲ್ವಾ? ಸ್ಟೂಡೆಂಟ್ ಓಟ್ ಹಾಕಿಲ್ವಾ? ಹೆಣ್ಮಕ್ಳು ಎಲ್ಲ ಹಾಕಿದ್ದಾರೆ. ಬಟ್ ನೀವು ಮಾಡಿರೋ ರೀತಿ ಗಂಡು ಮಕ್ಳ ಅವ್ರು ಎಲ್ಲೇನೋ ಹೇಳ್ತಿದ್ರಲ್ಲ, ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ,
ಖರೇನೆ ಬಿಡ್ರಿ, ಹೆಣ್ಮಕ್ಳಿಗೆ ನೋಡಿದ್ರ ಫ್ರೀ, ಅದ್ರ ಜೋಡಿ ಮ್ಯಾಲ ಎರಡು ಸಾವಿರ ರೊಕ್ಕ ಬೇರೆ ಕೊಡ್ಲಿಕತ್ತೀರಿ. ಪಾಪ ಗಂಡು ಮಕ್ಕಳು ಏನು ತಪ್ಪು ಮಾಡ್ಯಾರ ಹೇಳ್ರಿ. ಅಲ್ಲಿ ಹೆಂಡ್ತಿರಿಗೆ ರೊಕ್ಕ ಕೊಡೋದು, ಇಲ್ಲಿ ದಾರು ಕುಡಿಯೋ ಗಂಡು ಮಕ್ಕಳ ಕಿಶ್ಯಕ್ಕೆ ಕತ್ರಿ ಹಾಕೋದು. ಅಷ್ಟೇ ಅಲ್ಲ, siddaramaiah ನಿಂದ ಪಾಪ ಹೆಂಡ್ತಿನೂ ಮೂರು ತಿಂಗಳಾಯ್ತಂತ ಮನೆ ಬಿಟ್ಟು ಹೋಗಿ.
ನಾವೆಲ್ಲಿಗೆ ಹೋಗ್ಲಿ? ನನ್ನ ಹೆಂಡ್ತಿ ಮೂರು ತಿಂಗಳಾತ್ರಿ ಬಿಟ್ಟು ಹೋಗಿ. ಊಟ ಇಲ್ರಿ ನನಗೆ, ಊಟ ಇಲ್ಲ ನನಗೆ, ಊಟ ಇಲ್ಲ ಸರ್. ನನ್ನ ಹೆಂಡ್ತಿ ನನ್ನ ಕೈ ಸಿಗ್ತಾ ಇಲ್ಲ. ಟೂರು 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 ಹೋಗ್ತಿದ್ದಾಳೆ. ನಾನೇ ಆ ಟೂರ್ಗೆ ಹೋಗ್ಲಿ ಸರ್, ನಾನೇ ಆ ಟೂರ್ಗೆ ಹೋಗ್ಲಿ ಹೇಳಿ? ನಾನು ಬೀದಿ ಬೀದಿ ಸುಲ್ತಾ ಇದ್ದೇನೆ ಸರ್ ಮೂರು ತಿಂಗಳು. siddaramaiah ಸಾಹೇಬ್ರೆ, ನಿಮಗೆ ಬರಬಾರ್ದು ಬರುತ್ತೆ, ಗಂಡಾಂತರ ಕಾದತ್ತೆ, ನಿಮಗೆ ಹಾಕಬಾರ್ದು ಆಗುತ್ತೆ. ನೆಕ್ಸ್ಟ್ ನಿಮಗೆ ಬುದ್ಧಿ ಕಲಿಸ್ತೀವಿ ನಾವು ಗಂಡಸರು. ಹ್ಮ್ ಅದು ಮೀಸೆ ಹೊತ್ತು ಗಂಡಸ್ರನ್ನ ಬುದ್ಧಿ ಕಲಿಸ್ತೀವಿ ನಿಮಗೆ siddaramaiah ಅವರೇ.
ಕೇಳಿಸ್ಕೊಂಡ್ರೆ siddaramaiah ನವ್ರೆ, ನೀವು ಮಾಡಿದ್ದು ಒಂದು ಕೆಲ್ಸಕ್ಕೆ ಗಂಡ ಮಕ್ಕಳ ಕತಿ ಹೆಂಗಾಗ್ಯದ ನೋಡ್ರಿ. ಒಟ್ಟನ್ಯಾಗ ರಾಜ್ಯದಾಗ ಏನು ಮಾಡ್ಬೇಕಲ್ಲಿಕತ್ತೀರಿ ಸ್ವಲ್ಪ ಹೇಳ್ರಲ್ಲ. ಅಲ್ಲಿ ನೋಡಿದ್ರ belagavi ನೇ maharashtra ಕ್ಕೆ ಬರೆದು ಕೊಡುವಂಗಾಗ್ಯದ ನೋಡ್ರಿ, ಹಂಗೆ ಹೇಳ್ತಾರ ಲಕ್ಷ್ಮಕ್ಕ.
ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸ್ವತಂತ್ರಕ್ಕಿಂತ ಪೂರ್ವ ಈ ಒಂದು ರಾಜ್ಯ ಕೂಡ ಬಹಳಷ್ಟು belagavi maharashtra ಕ್ಕೆ ಸೇರಿದ್ದಾಗ, belagavi maharashtra ಕ್ಕೆ ಸೇರಿದ್ದಾಗ, belagavi maharashtra ಕ್ಕೆ ಸೇರಿದ್ದಾಗ.
ಯಾಕ್ರಿ ಲಕ್ಷ್ಮಕ್ಕ, belagavi ಕರ್ನಾಟಕದಾಗ ಇರುವುದು ನಿಮಗೆ ಇಷ್ಟ ಇಲ್ಲೇನ? ನೀವು ಕರ್ನಾಟಕ ರಾಜ್ಯದ ಮಂತ್ರಿ ಅನ್ನೋದು ನೆನಪು ಹರಿರೇನಂತೀನಿ. ಅವಾಗ ಯಾರಿಗರೇ ಸೇರಿಲ್ರಪ್ಪ, ಈಗ ಯಾಕದು? ಈಗದು ನಮ್ಮದೇ ಅಂದ ಮ್ಯಾಲ ಸುಮ್ಮನೆ ಬಿಡ್ಬೇಕು. ಇರೋ ಸಮಸ್ಯೆಗಳೇ ಸಾಕಾಗಿ ಹೋಗ್ಯಾವ ನಮಗ, ಬೇಕಾಯ್ದ ಮ್ಯಾಲ ಮತ್ತೊಂದು ಕಾವೇರಿ ನೀರು ಬಿಡು ಮುಂದೆ ಅದು ನಮ್ಮದು ಅಂತ ನಿಮಗೆ ಗೊತ್ತಾಗ್ಲಿಲ್ಲ. ಈಗ belagavi ಅಲ್ಲಿಗೆ ಸೇರಿದ್ದು ಅಂತ ಹೇಳಲಿಕ್ಕೆ ಬಂದಿರ. ಮತ್ತೆ ಏನಾರೇ ಗೃಹಲಕ್ಷ್ಮಿ ಯೋಜನೆಗೆ ರೊಕ್ಕ ಕಡಿಮೆ ಬಿತ್ತು ಅಂತ ಹೇಳಿ ಮಾರ್ಗಿರ್ಲಿಕ್ಕೆ ಹೋಗ್ತೀರೇನು ಮತ್ತೆ? ಬ್ಯಾಡ್ರಪ್ಪ, ಅದೊಂದು ಕೆಲಸ ಮಾಡಬ್ಯಾಡ್ರಿ, ಕೈ ಮುಗಿದು ಕೇಳ್ಕೊತೇನೆ ನೋಡ್ರಿ. ನಿಮಗೆ ನಮ್ಮ ranganna ಅವರೇ ಕರೆಕ್ಟ್ ನೋಡ್ರಿ, ಕಪ್ಪಾಳಕ್ಕೆ ಹೊಡೆದಂಗೆ ಹೇಳ್ಬಿಡ್ತಾರೆ ನೋಡ್ರಿ. ಮೊನ್ನೆನೂ ಹಾಗೆ ಕರಸೇವಕ ಅದೇ ಹುಬ್ಳಿನ್ಯಾಗ ಅರೆಸ್ಟ್ ಆಗಿದ್ರಲ್ಲ ರಾಮ ಮಂದಿರದ ಕೇಸ್ ಸಲುವಾಗಿ ಶ್ರೀಕಾಂತ್ ಪೂಜಾರಿ ಅಂಥೇಳಿ, ಅವ್ರ ಬಗ್ಗೆ congress ಒಂದು ಟ್ವೀಟ್ ಮಾಡಿತ್ತು. ಕಳ್ಳಭಟ್ಟಿ ಮಟ್ಕ ದಂಧೆಕೋರ ಶ್ರೀಕಾಂತ್ ಪೂಜಾರಿ ಹದಿನಾರು ಪ್ರಕರಣದಾಗ ಭಾಗಿಯಾಗುವ ಮೂಲಕ ಬಿಜೆಪಿ ಅಭ್ಯರ್ಥಿಯಾಗುವ ಮಾನದಂಡಗಳನ್ನು ಪೂರೈಸಿ ಅರ್ಹತೆ ಪಡೆದಿದ್ದಾನೆ. ಆತನ ಮೇಲೆ ಬಿಜೆಪಿಗೆ ಕಾಳಜಿ ಪ್ರೀತಿ ಇದ್ರ ನೆಕ್ಸ್ಟ್ ಲೋಕಸಭಾ ಚುನಾವಣೆದಾಗ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರಕ್ಕೆ ಟಿಕೆಟ್ ಕೊಡ್ಲಿ ಅಂತ ಬರೆದಿದ್ರು. ಇದಕ್ಕೆ ನಮ್ಮ ranganna ಒಂದು ಕೌಂಟ್ರ್ ಕೊಟ್ರು. ಹೆಂಗಿತ್ತು ಅಂದ್ರ,
ಪಿಗೆ ಕಾಳಜಿ ಇದ್ದರೆ ಅವ್ರನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ ಧಾರವಾಡದಿಂದ prahladjoshi ಬದಲು ಶ್ರೀಕಾಂತ್ಗೆ ಟಿಕೆಟ್ ಕೊಡಲಿ ಅಂತ congress. ಇದು ಚಿಲ್ರೆಟ್ ಸವಾಲಿದು. Congress ಸು ನೀವು ಅಟ್ಯಾಕ್ ಮಾಡೋದು ಮಾಡಿ, ಕ್ರಿಮಿನಲ್ ಕೇಸ್ ಇದ್ದಾಗ ಕ್ರಮ ತಗೋಬಾರ್ದ, ಹಾಗಾದರೆ ಮಾಡಬಾರ್ದ, ಅವೆಲ್ಲ ಫೇರ್.
ಹ್ಞೂ
ಯಾವುದೊಂದು ಹೆಸರು ಬಂದ ತಕ್ಷಣ ಅವ್ರಿಗೆ ಟಿಕೆಟ್ ಕೊಡಿ, ಆಯ್ತಪ್ಪ ಅವ್ರಿಗೆ ಕೊಡಲಿ ಟಿಕೆಟ್ನ. ನಾನು ಒಂದು ಪ್ರಶ್ನೆ ಕೇಳ್ತೀನಿ ಹಾಗಾದ್ರೆ, ಕುಕ್ಕರ್ ಬ್ಲಾಸ್ಟಲ್ಲಿ ಇದ್ದಿದ್ದ ಆರೋಪಿಗಳು ಅಮಾಯಕರು ಅಂತ ಡಿ ಕೆ ಹೇಳಿದ್ರಲ್ವಪ್ಪ, ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆರೋಪಿಗಳಿಗೆ ಟಿಕೆಟ್ ಕೊಡಿ
ಏನು ಸರ್? ಹೌದು, ನಿಮಗೂ ಸಲಹೆ ಕೊಡ್ಬೋದಲ್ಲ.
ಕೊಡಿ, ಯಾರು ಬೇಡ ಅಂದಿರೋರು ನಿಮ್ಮನ್ನೀಗ ಕೊಡಿ. ಡಿ ಜೆ ಹಳ್ಳಿನಲ್ಲೋ ಇನ್ನೆಲ್ಲೋ ಗಲಾಟೆ ಆಯ್ತಲ್ಲಪ್ಪ, ಅವ್ರಿಗೆ ಇನ್ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಟಿಕೆಟ್ ಕೊಡಬೇಕಿತ್ತು ತಾನೇ ನೀವು ಯಾರ್ಯಾರೊಬ್ರಿಗೆ ಅವ್ರಿಗೆ ಅಮಾಯಕರು ಅಂದಮೇಲೆ, ಮತ್ತೆ ಠಾಣೆ ಮೇಲೆ ಗಲಾಟೆ ಮಾಡಿದವ್ರನ್ನ.
ಹ್ಞೂ ಠಾಣೆ ಮೇಲೆ ಗಲಾಟೆ ಮಾಡಿದವರು.
ಸಿ, ಇದು these are all not a quality ರೆಸ್ಪಾನ್ಸ್ಗಳಲ್ಲ ರಾಷ್ಟ್ರೀಯ ಪಕ್ಷ.
ನಾ ಅಂದ್ಕೊಂಡಿದ್ದಾರಪ್ಪ, ranganna ಅವರು ಇಂಥ ಮಾತು ಕೇಳಿದ ಮೇಲೆ congress ಈ ಪೋಸ್ಟ್ ಡಿಲೀಟ್ ಮಾಡ್ತದಂತ ಅನ್ಕೊಂಡಿದ್ದೆ. ಹ್ಞೂ ಅವ್ರು ಏನು ಮೈಗೆ ಹತ್ತುದಿಲ್ರಿ, ಮನ್ಸಿಗೆ ಹತ್ತುದಿಲ್ಲ, ಹಳಾಳಾಗೋದಿಲ್ಲ, ಖಜಿಲ್ ಅನ್ಸೋದಿಲ್ಲ, ಹಾಗೆ ಇಟ್ಕೊಂಡು ಬಿಟ್ಟಾರ ನೋಡ್ರಿ ಪೋಸ್ಟ್. ಇನ್ನೊಂದು ಇಂಪಾರ್ಟೆಂಟ್ ವಿಡಿಯೋ ನೀವು ನೋಡಲೇಬೇಕು. ಈ ಮನೆ ಮನೆಗೆ ಬಂದು ಮತಾಂತರ ಮಾಡೋರು ಹೆಚ್ಚಾಗ್ಯಾರ. ಅಂಥವ್ರು ಬಂದ್ರೆ ಏನು ಮಾಡ್ಬೇಕಂತ ಇಲ್ಲೊಬ್ಬ ಕಾಯಿ ಹೇಳಲಿಕತ್ತಾಳ ನೋಡ್ರಿ.
ಬೀಳ್ತಾವ್ ನೋಡಿಗ ಕವ್ವಾತಗಳು, ಬೀಳ್ತಾವ್ ನೋಡಿಗ ಕವ್ವಾತಗಳು.
ಬೀಳ್ತಾವ್ ನೋಡಿಗ ಕವ್ವಾತಗಳು.
ಇನ್ ಮ್ಯಾಲ ನೋಡ್ರಪ್ಪ, ಗೊತ್ತಾಯ್ತಲ್ಲ ನಿಮಗ, ಯಾರರೇ ಮತಾಂತರದ ಮಾತಾಡ್ಲಿಕ್ಕ ಮತಾಂತರ ಮಾಡ್ಲಿಕ್ಕೆ ಬಂದ್ರ ಈ ಟೆಕ್ನಿಕ್ ಯೂಸ್ ಮಾಡಿಬಿಡ್ರಿ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.